ನೆಕ್ಸ್ಟು ಮಾರ್ಚಲ್ಲಿ ರೇಸ್ ಮಾಡ್ತೀನಿ, ಎಲ್ಲರೂ ಸೇರಿ ಮಾಡೋಣ. ಮತ್ತು ಬೆಂಗಳೂರಲ್ಲಿ ಓರಿಗಳದ್ದು ಪ್ರೋಗ್ರಾಮು ಕಡಲೆಕಾಯಿ ಪರಿಷೆದು ಹಂಗೆ ಐತೆ, ಅದ್ರನ್ನೂ ಮಾಡಿಸ್ತೀನಿ. ಬೆಂಗಳೂರು ಹುಡುಗ್ರ ಹೇಳಿ ಅವ್ರನ್ನ ಒಂದಿನ ಕರೆದು ಮಾಡೋಣ. ಕಾರ್ಯ ನಮ್ಮದು ನಡೀತಾ ಇರ್ತದೆ. ಮಾಮೂಲಿ ಅದು ಇರ್ತದಲ್ಲ ಸೌಂಡ್ಗಳು, ಬೊಗಳೋ ನಾಯಿ ಕಚ್ಚಲ್ಲ, ಬೊಗಳ್ಕೊಂಡನ ಇರಲಿ ಬಿಡ್ರಿ, ಇದು ಯಾಕೆ ನಾವು ನಾಯಿಗೂ ಹೋಲ್ಸಲ್ಲ, ನಿಯತ್ತಿನ ಪ್ರಾಣಿ ಅದು. ಹೇಳ್ದ್ನಲ್ಲ ನಿಮ್ಗೆ, ಗಂಜಲ್ದಲ್ಲಿ ಬಾಯಿ ತೊಳ್ಕೊಂಡ್ಬೇಕು ನಾನು ಇವಾಗ.
ಇನ್ನು ಸರ್ಕಾರದಿಂದ ಏನಾದರೂ ಅಪೇಕ್ಷೆ ಪಡ್ತಾ ಇದ್ದೀರಾ?
ಹೌದು, ಸರ್ಕಾರದಿಂದ ಒಂದೇ ಒಂದು ನನ್ಗೆ ಆಸೆ, ಡೈರಿಗಳ ಮೇಲೆ ಒಂದೊಂದು Hallikar ಇದ್ರನ್ನ ಹಾಕ್ರಿ. ಯಾಕಂದರೆ ನಮ್ಮದೇ ಕರ್ನಾಟಕದ್ದೇ ಬ್ರೀಡ್ ಇದು, ತಾಯಿ ಮೂಲ, ಸೌತ್ ಇಂಡಿಯನ್ ಬ್ರೀಡ್ಗೆ ತಾಯಿ ಮೂಲ Hallikar. ಎಲ್ಲೋ ಅದರಿಂದ ಸಬ್ ಬ್ರೀಡಾಗಿ ಹುಟ್ಟಿರ್ತಕ್ಕಂಥ ಕಾಂಗಯಂ ತಮಿಳ್ನಾಡು ಬ್ರೀಡ್ನ ಫಸ್ಟು ಎಂಟ್ರೆನ್ಸು ಏರ್ಪೋರ್ಟಲ್ಲಿ ಅದ್ರ ಪ್ರತಿಮೆ ಇಟ್ಟಿದ್ದಾರೆ. ಅದನ್ನಿಟ್ಟು ಅದನ್ನು ಅಲ್ಲಿಂದ ಗುರ್ಸೋ ರೀತಿನಲ್ಲಿ ಮಾಡಿದ್ದಾರೆ. ಎಲ್ಲೋ ನಮ್ಮ ಏರ್ಪೋರ್ಟಲ್ಲೂ ಕೆಂಪೇಗೌಡ ಏರ್ಪೋರ್ಟಲ್ಲಿ ದೇವನಹಳ್ಳಿನಲ್ಲಿ ಅದನ್ನು ಪ್ರತಿಮೆ ಇಡೋ ಮುಖಾಂತರ, ಮತ್ತು ಗೌರ್ಮೆಂಟ್ ಡೈರಿಗಳ ಮೇಲೆ Hallikar ಹೋರಿಗಳ್ದು ಹಸುಗಳ್ದು ಫೋಟೋ ಹಾಕೋ ಮುಖಾಂತರ Hallikar ಪ್ರೋತ್ಸಾಹ ಕೊಡಲಿ ಅಂತ ನಾನು ಕೇಳ್ತೀನಿ.
ನೆಕ್ಸ್ಟ್ ದಿನಗಳಲ್ಲಿ ಒಂದು ರೇಸು ಇದೆಲ್ಲ ಆದ್ಮೇಲೆ ನೆಕ್ಸ್ಟ್ ಏನಿರುತ್ತೆ ಅಣ್ಣ ಕಾರ್ಯಕ್ರಮಗಳು?
ಮಾಮೂಲಿ ಇರ್ತಾವಣ್ಣ ಊರುಗಳ ಕ ಊರುಗಳಲ್ಲಿ ಹೋರಿಗಳ ಮೆರವಣಿಗೆಗಳಿರ್ಬೋದು. ಹಂತ ಹಂತವಾಗಿ ನಾವೇನು ಮಾಡ್ಕೊಂಬಂದ್ರಿ ಇನ್ನೂ ಪ್ಲಸ್ ಆಗ್ತಾ ಬರ್ತಾವೆ ಹೊರತು ಮೈನಸ್ ಅಂತೂ ಆಗಲ್ಲ. ನನ್ನ ಕೈಯಾಗ ಶಕ್ತಿ ಇರೋವರೆಗೂ ಆ ಅಪ್ಪನನ್ನ ಮೆರೆಸ್ತೀನಿ.
ಬಿಗ್ ಬಾಸ್ ಇಂದ ಬಂದ್ಮೇಲೆ ಇದು ಆಶ್ರಮಗಳಿಗೆ ಒಂದಷ್ಟು ಸಹಾಯ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು. ಇಲ್ಲ, ನಾನು ಹೋಗ್ಬೇಕು ಸ್ವಲ್ಪ ಎಲ್ಲ ಮುಗಿಸ್ಕೊಂಡು. ಜನಧ್ವನಿ ಮಹೇಶ್ ಅವರು ಮತ್ತು ಜನಸ್ನೇಹಿ ಯೋಗೇಶ್ ಅವರು, ಅವ್ರ ಆಶ್ರಮಕ್ಕೆ ಒಂದು ಲಕ್ಷ, ಇವ್ರ ಆಶ್ರಮಕ್ಕೆ ಒಂದು ಲಕ್ಷ ಕೊಟ್ಬಿಟ್ಟು ಬರ್ಬೇಕು.